ಮಹಿಳೆಯರಿಗೆ ಫ್ರೀ ಭಾಗ್ಯ, ಪುರುಷರಿಗೆ ಹೊರೆಯ ಭಾಗ್ಯ, ಕತ್ತರಿ ಭಾಗ್ಯ. ಅಂದರೆ ಮಹಿಳೆಯರೇನೋ ಆರಾಮಾಗಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ, ಆದರೆ ಪುರುಷರಿಗೆ ದರ ಏರಿಕೆಯ ಬರೆ ಬೀಳ್ತಾ ಇದೆ. ನಿನ್ನೆ ಮಧ್ಯರಾತ್ರಿಯಿಂದಲೇ ನಿನ್ನೆ ಹೊಸ ದರ ಜಾರಿ ಆಗಿದೆ. ಹೊಸ ವರ್ಷ ದೇವರೇ ಅಂತ ಕಾಲಿಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಟಿಕೆಟ್ ದರ ಏರಿಕೆಯ ಬಿಸಿ. K S R T C bus ಪ್ರಯಾಣದ ದರವೂ ಜಾಸ್ತಿ ಆಗಿದೆ, ಬಿ ಎಮ್ ಟಿ ಸಿ ದರವೂ ಕೂಡ ಜಾಸ್ತಿ ಆಗಿದೆ. ಹದಿನೈದರಷ್ಟು ಹೆಚ್ಚಳ. ನೂರು ರೂಪಾಯಿ ಕೊಡೋ ಜಾಗದಲ್ಲಿ ಹದಿನೈದು ರೂಪಾಯಿ ಸೇರಿಸ್ಕೊಡ್ಬೇಕು. ಅದು ಸ್ವಲ್ಪ ಚಿಲ್ಲರೆ ಗಿಲ್ಲರೆ ಆ ಕಡೆ ಆಯಿತು ಅಂತಂದರೆ ನಿಮಗೆ ಈ ಹದಿನೈದರಿಂದ ಹದಿನೆಂಟು ಪರ್ಸೆಂಟ್ ಆದರೂ ಆಶ್ಚರ್ಯ ಇಲ್ಲ. ಒಂದೊಂದು ಊರಿಗೂ ಐವತ್ತರಿಂದ ನೂರು ರೂಪಾಯಿ ಜಾಸ್ತಿ ಕೊಡಬೇಕು. ನಾವು ತೋರಿಸ್ತೀವಿ ನಿಮಗೆ ಯಾವ್ಯಾವ ಊರಿಗೆ ಎಷ್ಟೆಷ್ಟು ಜಾಸ್ತಿ ಕೊಟ್ಟು ಹೋಗಬೇಕಾಗತ್ತೆ ನೀವೀಗ ಅಂತ. ನೋಡಿ, ಮಹಿಳೆಯರು ಆರಾಮಾಗಿದ್ದಾರೆ, ನಗನಗ್ತಾ ಓಡಾಡ್ತಾರೆ. ಆದರೆ ಪುರುಷರು ಭಾಳ ದುಃಖದಿಂದ ಕುತ್ಕೋಬೇಕು. ಯಾಕಂದರೆ ಅವರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ, ಅವ್ರಿಗೆ ಹೊರೆ ಆಗ್ತಾ ಇದೆ, ಬರೆ ಬೀಳ್ತಾ ಇದೆ. ಯಾರಿಗೆ ಹೇಳಬೇಕು? ಮನೆಯಲ್ಲೂ ಅವರೇನೋ ಮಾತಾಡೋಂಗಿಲ್ಲ, ಬಸ್ಸಲ್ಲೂ ಕೂಡ ಇದೇ ರೀತಿ ಸ್ಥಿತಿನ. ಹೀಗಾಗಿ ಕೆಲವರು ಹೇಳ್ತಾ ಇದ್ದಾರೆ, ಸ್ವಾಮಿ ಅವ್ರಿಗೂ ಫ್ರೀ ಬೇಡ, ನಮಗೂ ಬರೆ ಬೇಡ, ಏನೇನಿದೆಯೋ ಅದೇ ಮೇಂಟೈನ್ ಆಗಿಬಿಡಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಕೆಲವೊಂದು ಕಡೆಗೆ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಏನು ಹಿಂಗೆ ಮಾಡಿಬಿಟ್ರೆ ಜನಸಾಮಾನ್ಯರ ಗತಿ ಏನು ಅನ್ನುವಂಥ ಪ್ರಶ್ನೆಯೂ ಕೂಡ ಜನರು ಕೇಳ್ತಾ ಇದ್ದಾರೆ. ಒಂದೊಂದು ಊರಿಗೆ ಹೋಗುವಂಥ ಸಂದರ್ಭದಲ್ಲೂ ಕೂಡ ಐವತ್ತರಿಂದ ನೂರು ರೂಪಾಯಿ ಜಾಸ್ತಿ ಕೊಡಬೇಕು. ನೋಡಿ, ಎಲ್ಲಿಂದ ಎಲ್ಲಿಗೆ, Majestic to J P Nagar ಇಪ್ಪತ್ತು ರೂಪಾಯಿ ಇತ್ತು, ಇಪ್ಪತ್ನಾಲ್ಕು ರೂಪಾಯಿ ಕೊಡಬೇಕು. ಇನ್ನು ಮೆಜೆಸ್ಟಿಕ್ಕಿಂದ ನೀವೇನಾದರೂ ಬಿ ಟಿ ಎಮ್ ಲೇಔಟಿಗೆ ಹೋದರೆ, ಹಾಂ ಈಗ ನಾವು ಬೇರೆ ತೋರಿಸ್ತಾ ಇದ್ದೀವಿ, ಬೆಂಗಳೂರಿಂದ ಹುಬ್ಬಳ್ಳಿಗೆ ಹೋಗಬೇಕು ಅಂತಂತಂದರೆ ಐನೂರೊಂದು ರೂಪಾಯಿ ಇದ್ದಿದ್ದು ಐನೂರ ಎಪ್ಪತ್ತಾರು ರೂಪಾಯಿ ಆಗುತ್ತೆ. ಎಪ್ಪತ್ತ ಎಪ್ಪತ್ತೈದು ರೂಪಾಯಿ ನಿಮಗೆ ಹೊರೆ. ಆರುನೂರ ಮೂವತ್ತೊಂದು ಇದ್ದಿದ್ದು ಏಳ್ನೂರ ಇಪ್ಪತ್ತೈದು ಬೆಂಗಳೂರು ಟು ಬೆಳಗಾವಿ. ಏಳ್ನೂರ ಆರು ರೂಪಾಯಿ ಇತ್ತು ಸದ್ಯದ ದರ, ಈಗ ಹೆಚ್ಚಳ ಆಗಿದ್ದರಿಂದ ಎಂಟುನೂರ ಹನ್ನೊಂದು ರೂಪಾಯಿ ಬೆಂಗಳೂರಿಂದ ಕಲಬುರಗಿ ಹೋಗುವಂಥವ್ರಿಗೆ. ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥವ್ರು ನೂರ ಎಂಬತ್ತೈದು ರೂಪಾಯಿ ಕೊಡ್ತಾಯಿದ್ರು, ಈಗ ಇನ್ನೂರ ಹದಿಮೂರು ರೂಪಾಯಿ ಕೊಡಬೇಕು. ಚಿಲ್ಲರೆ ಗಿಲ್ಲರೆ ನಿಮ್ಗೆ ಏನಾದರೂ ಆಗಲಿಲ್ಲ ಅಂತಂತಂದರೆ ಆ ಎರಡು ರೂಪಾಯಿನೂ ಹೋಗುತ್ತೆ, ಐದು ರೂಪಾಯಿನೂ ಹೋಗುತ್ತೆ ಅಂತ ಸ್ಥಿತಿ. ಚಿಕ್ಕಮಗಳೂರಿಗೆ ಹೋಗಬೇಕು ಅಂದರೆ ಇನ್ನೂರ ಎಂಬತ್ತೈದು ರೂಪಾಯಿ ಇತ್ತು, ಈಗ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಕೊಡಬೇಕು. ಬನ್ನಿ, ಜನಸಾಮಾನ್ಯರು ಮಾತಾಡಿದ್ದಾರೆ, ಪ್ರಯಾಣಿಕರು ಏನು ಹೇಳ್ತಾರೆ ನೋಡೋಣ.
ನಮಗೇನು ಗ್ಯಾರಂಟಿ ಇಲ್ಲ ಸರ್. ಎಲ್ಲ ಎಲ್ಲೋ ಸಂಪಾದನೆ ಮಾಡಿ ತಗೊಂಬಂದು ಗಂಡಸರ ಮೇಲೆ ಇರ್ತಾ ಮಾಡ್ತಾಯಿದ್ರೆ ತುಂಬಾ ಅನಾನುಕೂಲ ಆಯ್ತಾ ಇದೆ. ಎಲ್ಲೋ ಅಂತ ಹೊಡಿತಾ ಇದ್ದಾರೆ, ಎಲ್ಲೋ ತಂದು ಮಾಡ್ತಾ ಇದ್ದಾರೆ. ನಿಮ್ಗೆ ನಮ್ಗೇನು ಗ್ಯಾರಂಟಿ ನಮ್ಗೇನು ಗ್ಯಾರಂಟಿ ಕೊಡ್ತಾರೆ ಸರ್ ಅವರು? ನಾವೇ ನಮ್ಮ ದುಡ್ಡು ತಗೊಂಡೋಗಿ ನಮಗೆ ಕೊಡ್ತಾವ್ರೆ ಅವರು ಸರ್. ಅವ್ರು ಮಾಡ್ತಾರೆ ಸರ್. ಈಗ ಅಲ್ಲಿ ಮಾಡಿ ಎಲ್ಲೋ ಮಾಡ್ತಾರೆ, ಎಲ್ಲೋ ಮಾಡ್ತಾರೆ. ಈಗ ಎಣ್ಣೆಗೆ ಎಂಬತ್ತು ರೂಪಾಯಿ ಎಣ್ಣೆಯನ್ನು ತಗೊಂಡೋಗಿ ನೂರ ಅರವತ್ತು ರೂಪಾಯಿ ಮಾಡಿದ್ದಾರೆ. ಹಾಂ, ಮತ್ತು ಈ ಹೆಂಗಸರಿಗೆ ಫ್ರೀ ಕೊಡ್ತಾರೆ, ಗ್ಯಾರಂಟಿ ಗ್ಯಾರಂಟಿ ಅವ್ರು ಎಲ್ಲೋ ಅಂತ ಗ್ಯಾರಂಟಿ ಕೊಡ್ತಾರೆ, ಎಲ್ಲೋ ಅಂತ ಲೂಟಿ ಮಾಡ್ಕೊತಾರೆ ಅಷ್ಟೇ.
ಸಾರ್, ಹೆಣ್ಮಕ್ಳನ್ನು ಗಂಡು ಮಕ್ಳೇನು ಹಾಕಿಲ್ವಾ? ಹೆಣ್ಮಕ್ಳೇನು ಹಂಗಾರೆ ಓಟೇ ಹಾಕಿಲ್ವ ಅವ್ರಿಗೆ? ಸರಿ ಸರ್, ಅವ್ರು ಏನು ಕೊಡ್ತಾರೆ ಸರ್? ಏನು ಕೊಟ್ಟರು ಸರ್ಕಾರ ಉಳಿಯಲ್ಲ ಬಿಡಿ ಸರ್. ಸುಮ್ಮನೆ ಇವೆಲ್ಲ ಸುಮ್ಮನೆ ಎಷ್ಟು ಕಾಂಗ್ರೆಸ್ ಸರ್ಕಾರ ಧೂಳಿಪಟ ಆಗೋಯ್ತು ಸರ್. ಏನೇ ಅಂದ್ರು ಇರಲ್ಲ ಅದು.
ಇವಾಗ ಇರೋರು ಕೊಡ್ತಾರೆ, ಬಡವರುಗಳು ಕೂಲಿ ಮಾಡ್ಕೊಂಡು ಇದು ಮಾಡೋರು ಎಲ್ಲಿಂದ ತರಬೇಕು? ಹೆಂಗಸರಿಗೆ ಉಚಿತವಾಗಿ ಕೊಡ್ತೀವಿ ಕೊಡ್ತೀವಿ ಅಂತ ಎಲ್ಲ ಕಡೆ ಟ್ಯಾಕ್ಸ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ. ಹಾಂ, ಮನೆಯದು ಟ್ಯಾಕ್ಸ್ಗಳೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ತುಂಬಾ ಕಷ್ಟ ಆಗ್ತೈತೆ ಜನಸಾಮಾನ್ಯರಿಗೆ, ಬದುಕೋದು ತುಂಬ ಕಷ್ಟ ಆಗುತ್ತೆ. ಹಿಂದೆ ಓಡಾಡುವಾಗ ಇನ್ನೂರ ನಲ್ವತ್ತು ಇನ್ನೂರ ಐವತ್ತು ಹಿಂಗೆಲ್ಲ ಇತ್ತು. ಇವಾಗ ಏಕ್ದಮ್ ಒಂದೇ ಸರಿ ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೊರೆ ಆಗುತ್ತೆ ಸರ್. ಉಚಿತ ಇರೋದ್ರಿಂದ ತುಂಬಾನೇ ಎಲ್ಲ ಅನಾನುಕೂಲ ಆಗಿದೆ ಸರ್. ಇದನ್ನ ನಿಲ್ಲಿಸಿ ಸರ್ಕಾರ ಏನು ಜನರಿಗೆ ಒಂದು ಅನುಕೂಲತೆಗಳನ್ನ ಮಾಡಬೇಕು, ಯಾವ್ದಾದ್ರು ಒಂದು ಇಂಪ್ರೂವ್ಮೆಂಟ್ಸ್ ಮಾಡಬೇಕು, ಆ ಥರ ಮಾಡಬೇಕು. ಅಭಿವೃದ್ಧಿ ಕಾರ್ಯ ಎಲ್ಲ ನಿಂತೋಗಿದೆ. ಇದು ತಂದಿದ್ದ ದುಡ್ಡೆಲ್ಲ ಬರೀ ಉಚಿತವಾಗಿ ಕೊಡ್ತೀವಿ ಕೊಡ್ತೀವಿ ಅಂತ ಓಟಿಗೋಸ್ಕರ ಹಿಂಗೆ ಮಾಡಿ ಯಾವುದು ಅಭಿವೃದ್ಧಿ ಕಾರ್ಯಗಳು ಏನೂ ನಡೀತಾ ಇಲ್ಲ. ಅದರಿಂದ ಇದನ್ನ ನಿಲ್ಲಿಸ್ಬಿಟ್ಟು ಜನಸಾಮಾನ್ಯರಿಗೆ ಏನು ಅನುಕೂಲಗಳಾಗಬೇಕಾ ಅದನ್ನ ಮೊದಲು ಮಾಡ್ಬೇಕು ಈ ಸರ್ಕಾರ.
ಅದೇ ಸರ್, ನಮ್ದು ಕಿತ್ತೆ ಗ್ಯಾರಂಟಿಗಳಿಗೆ ಕೊಡ್ತಾವ್ರ ಅಷ್ಟೇ. ಈಗ ಜನಗಳಿಗೆ ಸರ್ವೇ ಸಾಮಾನ್ಯವಾಗಿ ದುಡಿಯೋರಿಗೆ, ಕೂಲಿ ಮಾಡೋರಿಗೆ ಇವೆಲ್ಲ ಸುಮ್ಮನೆ ಜಾಸ್ತಿ ಮಾಡ್ಕೊಂಡು ಹೋಯ್ತಾ ಇದ್ರೆ ಭಾರಿ ತೊಂದರೆ ಆಯ್ತದೆ ಮುಂದೆ.
ಗಂಡ್ಮಕ್ಳು ಫ್ರೀ ಕೊಟ್ರೆ ಸರಿ ಆಗ್ಬಿಡುತ್ತೆ ಅನ್ಸತ್ತ ಸರ್?
ಸರ್, ಈಗ ಹೆಣ್ಮಕ್ಳು ಕೊಟ್ಟೆ ಇಷ್ಟೊಂದು ದರ ಗಂಡು ಮಕ್ಳಿಗೆ ಅನ್ಯಾಯ ಆಯ್ತದೆ. ಇನ್ನೇನೋ ನಮಗೆ ಕೊಟ್ಬಿಟ್ರೆ ಎಲ್ಲ ಧೂಳಿಪಟ ಆಗೋಯ್ತದೆ ಎಲ್ಲ ಪೂರ್ತಿ.
ಏನ್ ಏನ್ ಹೇಳ್ತೀರಾ ಸರ್?
ಏ, ಕಷ್ಟ ಸರ್ ಈ ಸರ್ಕಾರ, ಬೇಡಿ ಸರ್. ಅದೇ ಸರ್, ನಮ್ದು ಕಿತ್ತೆ ಗ್ಯಾರಂಟಿಗಳಿಗೆ ಕೊಡ್ತಾವ್ರ ಅಷ್ಟೇ. ಈಗ ಜನಗಳಿಗೆ ಸರ್ವೇ ಸಾಮಾನ್ಯವಾಗಿ ದುಡಿಯೋರಿಗೆ, ಕೂಲಿ ಮಾಡೋರಿಗೆ ಇವೆಲ್ಲ ಸುಮ್ಮನೆ ಜಾಸ್ತಿ ಮಾಡ್ಕೊಂಡು ಹೋಯ್ತಾ ಇದ್ರೆ ಭಾರಿ ತೊಂದರೆ ಆಯ್ತದೆ ಮುಂದೆ.
ಗಂಡ್ಮಕ್ಳು ಫ್ರೀ ಕೊಟ್ರೆ ಸರಿ ಆಗ್ಬಿಡುತ್ತೆ ಅನ್ಸತ್ತ ಸರ್?
ಸರ್, ಈಗ ಹೆಣ್ಮಕ್ಳು ಕೊಟ್ಟೆ ಇಷ್ಟೊಂದು ದರ ಗಂಡು ಮಕ್ಳಿಗೆ ಅನ್ಯಾಯ ಆಯ್ತದೆ. ಇನ್ನೇನೋ ನಮಗೆ ಕೊಟ್ಬಿಟ್ರೆ ಎಲ್ಲ ಧೂಳಿಪಟ ಆಗೋಯ್ತದೆ ಎಲ್ಲ ಪೂರ್ತಿ.
ಏನ್ ಏನ್ ಹೇಳ್ತೀರಾ ಸರ್?
ಏ.